ಬರಹ ಬದಲಾಗದು ಯಾರಿಂದ? ಬಂಧುಗಳ್ಯಾರು ನನಗಿಲ್ಲ, ಬಂಧುಗಳ್ಯಾರು ನನಗಿಲ್ಲ, ಬರೀ ಭ್ರಮೆಯೇ ನನಗೆಲ್ಲ. ವಿಧಿ ಬರದಿಹೈ ಬರಹ ಬದಲಾಗದು ಯಾರಿಂದ?
ಹೇ ಬ್ರಹ್ಮಲಿಂಗೇಶ್ವರ, ನಾನು ಯಾವ ಜನ್ಮದಲ್ಲಿ ಏನು ತಪ್ಪು ಮಾಡಿದೆ ಅಂತ ಈ ಜನ್ಮದಲ್ಲಿ ನನ್ನನ್ನು ಈ ಸಮಾಜದ ಮುಂದೆ ಅಪಹಾಸ್ಯಕ್ಕೆ ಎಡೆ ಮಾಡಿಕೊಟ್ಟೆ ತಂದೆ. ನಾನು ಚಿಕ್ಕವನಿದ್ದಾಗ ತಿನ್ನಲು ಅನ್ನ, ಉಡಲು ಬಟ್ಟೆ ಇಲ್ಲದಿದ್ದಾಗ ಈ ಸಮಾಜದ ಯಾವ ಜನರು ನನ್ನ ನೆರವಿಗೆ ಬರಲಿಲ್ಲ. ಈ ಜೀವ ಸಾಕು ಎಂದು ನಾನು ಸಾವಿಗೆ ಶರಣಾಗುವಾಗ ಸಾಕ್ಷಾತ್ ಶಿವನ ಸ್ವರೂಪದಲ್ಲಿ ಆ ಧರ್ಮವಂತ ದೇಸಾಯಿಯವರು ಬಂದು ನನ್ನನ್ನು ಅವರ ಮನೆಗೆ ಕರೆದುಕೊಂಡು ಹೋಗಿ ಆಕಾರ ತಪ್ಪಿದ ನನ್ನ ಜೀವಕ್ಕೆ ಹೊಸ ಆಕಾರವನ್ನು ನೀಡಿ ತಿನ್ನಲು ಹಾಲು ಹಣ್ಣು ಸಿಹಿ ಊಟಗಳನ್ನು ನೀಡಿ ವೀರ ಸಿಂಧೂರು ಲಕ್ಷ್ಮಣನಂತೆ ಬೆಳೆಸಿದ ಆ ದೇವ ಮಾನವನ ನಾನು ಅನ್ಯಾಯ ಮಾಡಿಲ್ಲ ತಂದೆ, ಅನ್ಯಾಯ ಮಾಡಿ. ಆದರೆ ಆ ಶರತ ದೇಸಾಯಿಯ ಕಳ್ಳ ಕಪಟ ನಾಟಕಕ್ಕೆ ನನ್ನನ್ನು ಯಾಕೆ ಪಾತ್ರಧಾರಿಯನ್ನಾಗಿ ಮಾಡಿದೆ ದೇವ?
ನೀನು ಸೂತ್ರಧಾರನಂತೆ ನಟಿಸುತ್ತಿರುವೆಯ ದೇವಾ, ನಟಿಸು ದೇವಾ, ನಟಿಸು. ಆದರೆ ದೇವತೆಯಂತಹ ನನ್ನ ಅವ್ವರಿಗೂ ನನಗೂ ಆದರದ ಅಪವಾದ ಕೊಟ್ಟು ಆ ದೇವ ಮಾನವನ ಕೈಯಿಂದ ನನಗೆ ಚೀತು ಅಂತ ಅನ್ನಿಸಿ ಈ ಸಮಾಜದ ಮುಂದೆ ನನ್ನನ್ನು ಅಪಹಾಸ್ಯಕ್ಕೆ ಎಡೆ ಮಾಡಿಕೊಟ್ಟು ನನ್ನ ಮಾನ ಮರ್ಯಾದೆ ಬೀದಿಗಿಟ್ಟೆಯ ದೇವಾ, ಬೀದಿಗಿಟ್ಟೆಯ ದೇವಾ. ನೀನು ಸತ್ಯವುಳ್ಳ ದೇವರೇ ಆಗಿದ್ದರೆ ನಿನಗೆ ನ್ಯಾಯ ನೀತಿ ಧರ್ಮ ಕಾಪಾಡುವ ಶಕ್ತಿ ನಿನ್ನಲ್ಲಿದ್ದರೆ ನನಗೆ ಅನ್ನ ಹಾಕಿದ ನನ್ನ ದಣಿಗೆ ಸತ್ಯ ಗೊತ್ತಾಗುವ ಹಾಗೆ ಮಾಡು ತಂದೆ, ಸತ್ಯ ಗೊತ್ತಾಗುವ ಹಾಗೆ ಮಾಡು. ಅಲ್ಲಿಯವರೆಗೂ ನಾನು ನಿನಗೆ ಕೈಯನ್ನು ಮುಗಿಯುವುದಿಲ್ಲ, ನಿನ್ನ ಮಂದಿರದ ಮೆಟ್ಟಿಲನ್ನು ಸಹ ಮೆಟ್ಟುವುದಿಲ್ಲ ದೇವಾ, ನಿನ್ನ ಮಂದಿರದ ಮೆಟ್ಟಿಲನ್ನು ಸಹ ಮೆಟ್ಟುವುದಿಲ್ಲ. ಇದು ಈ ಬಡವನ ಪ್ರತಿಜ್ಞೆ ದೇವಾ, ಈ ಬಡವನ ಪ್ರತಿಜ್ಞೆ.
ವಿಧಿ ಬರದಿಹೈ ಬರಹ ಬದಲಾಗದು ಯಾರಿಂದ, ನಸೀಬವು ಯಾರದು ಯಾರಿಗೆ, ಖುಷಿ ಪಡುವರು ನನ್ನ ಬಾಳಿಗೆ.
ತಾಯಿ, ನೀನೇ ಕಣ್ಣು ತೆರೆದು ನೋಡಮ್ಮ ಈ ನಿನ್ನ ಹಿರಿಯ ಮಗನ ಗೋಳಾಟವನ್ನ. ನನ್ನ ತಮ್ಮ ಪಟ್ಟಣದಲ್ಲಿ ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿ ಒಬ್ಬ ಒಳ್ಳೆ ಡಾಕ್ಟರ್ ಆಗಿ ಬಂದು ಈ ಊರಿನ ಬಡವರಿಗೆ ಸಹಾಯವಾಗಲು ಆಸ್ಪತ್ರೆ ತೆಗೆಯುತ್ತಾನೆಂದು ನಂಬಿದ್ದೆ.
ಆದರೆ ಇಂದು ನನಗೂ ನಿನ್ನ ಸೊಸೆಗೂ ಒಂದು ಮಾತು ತಿಳಿಸದೆ ಆ ಪ್ಯಾಟೆ ಹುಡುಗಿಯನ್ನು ಮದುವೆ ಮಾಡಿಕೊಂಡು ಬರುತ್ತಿದ್ದಾನೆಂದು ಫೋನ್ ಮಾಡಿ ತಿಳಿಸಿದ್ದಾನೆ. ಹೇ ತಾಯಿ, ಕುಲ ಗೋತ್ರ ಗೊತ್ತಿಲ್ಲದ ಆ ಹೆಣ್ಣಿನಿಂದ ನಿನ್ನ ಮನೆಗೆ ಶುಭವಾಗುತ್ತದೆಯೋ ಇಲ್ಲ ಅಶುಭವಾಗುತ್ತೆಯೋ ನಿನಗೆ ಬಿಟ್ಟಿದ್ದು ತಾಯಿ, ನಿನಗೆ ಬಿಟ್ಟಿದ್ದು.
ಯಾಕ್ರಿ ಇಷ್ಟೊತ್ತಾದರೂ ತೋಟಕ್ಕೆ ಹೋಗದೆ ತಾಯಿ ಫೋಟೋ ಮುಂದೆ ನಿಂತ್ಕೊಂಡು ಏನೋ ಆಳವಾದ ವಿಚಾರದಲ್ಲಿ ಮಗ್ನವಾದವರಂತೆ ಕಾಣುತ್ತಿದೆಯಲ್ಲ ಸ್ವಾಮಿ?
ಗಿರಿಜಾ, ಹಿರಿಯರು ಒಂದು ಗಾದೆ ಮಾತನ್ನು ಹೇಳಿದ್ದಾರೆ ಕಣೆ, ಅದು ನಿನಗೆ ಗೊತ್ತೇ?
ಯಾವ ಮಾತು ಸ್ವಾಮಿ?
ಮನೆಗೆ ಹಿರಿಯ ಮಗನಾಗಿ ಜನಿಸಬಾರದು, ಕೂಡಿದ ಸಭೆಯೊಳಗೆ ಕೊನೆಯದಾಗಿ ಭಾಷಣ ಮಾಡಬಾರದೆಂದು.
ಇರ್ಲಿ, ಮೊದಲು ದನ ಕರುಗಳಿಗೆ ತೋಟಕ್ಕೆ ಹೋಗಿ ನೀರು ಕುಡಿಸಿ ಮೇವು ಹಾಕಿ ಹೊಲದಲ್ಲಿ ಕೆಲಸ ಮಾಡಿ ಹೋಗಿ.
ಮೇಡಮ್ ಅವರೇ, ನಿಮ್ಮ ಆಜ್ಞೆಯನ್ನು ಸ್ಥಿರವಾಗಿ ಪಾಲಿಸುತ್ತೇನೆ, ಆದರೆ ಒಂದೇ ಒಂದು ಉಮ್ಮ.
ರೀ, ಉಮ್ಮನೂ ಇಲ್ಲ ಉಪ್ಪಿನಕಾಯಿ ಇಲ್ಲ, ಮೊದಲು ತೋಟ ಆಮೇಲೆ.
ಗಿರಿಜಾ, ಹೊಲಕ್ಕೆ ಹೋ ಗಿಜ ಗಿಡದಲ್ಲಿ ಹೂವು ಅರಳಿದರೆ ಚಂದ, ಗಂಡನಾದಿಗೆ ಗಂಡನಾದಿಗೆ ಸತಿಯಾದವಳು ಒಂದು ಮುತ್ತು ಕೊಟ್ಟು ಕಳಿಸಿದರೇನೇ ಚಂದ.
ಅಲ್ಲ ರೀ, ರೈತನ ಮಗನಾಗಿ ಹಗಲಿ ಹನ್ನೆರಡು ಗಂಟೆ ಪ್ರೇಮ ಪ್ರೀತಿ ಅಂತ ಕುಳಿತ್ರೆ ಹೊಟ್ಟೆಗೆ ಮಣ್ಣು ತಿನ್ನಬೇಕಾಗುತ್ತಿದೆ ಸ್ವಾಮಿ.
ರಾಣಿ, ಹೊಲದಲ್ಲಿ ದುಡಿಯುವಾಗ ದುಡಿಬೇಕು, ಆಟ ಆಡುವಾಗ ಆಟ ಆಡಬೇಕು ಚೆನ್ನ.
ಆಹಾಹಾ, ಇದಕ್ಕೇನು ಕಮ್ಮಿ ಇಲ್ಲ ಬಿಡ್ರಿ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ ದಿನವೂ ಆನಂದವೇ ಎಂದು ಹೀಗೆ ನಾವು ಕೂಡಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ ಆಹಾ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಕೂಡಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ ಆಹಾ. ಆಡುವ ನುಡಿಯು ಜೇನಿನ ಸಿಹಿಯು, ನಡೆಯುವ ಹಾದಿಗೆ ಹೂವಿನ ಹಾಸಿಗೆ. ಅನುರಾಗ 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 ಶುಭಯೋಗ. ಲಾ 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 ಲಾ.
ಗಿರಿಜಾ, ನಾನು ಬೇಗನೆ ತೋಟಕ್ಕೋಗಿ ದನಕರುಗಳಿಗೆ ನೀರು ನೀರು ಕುಡಿಸಿ ಬೇವಾಕ್ ಬರ್ತೀನಿ.
ಅಣ್ಣ, ಅತ್ತಿಗೆ.
ತಮ್ಮ, ಈಗ ಬಂದೇನಪ್ಪ?
ಮೈದುನ, ಪ್ರಯಾಣ ಚೆನ್ನಾಗಿತ್ತು ತಾನೇ?
ಅತ್ತಿಗೆಮ್ಮ, ಪಟ್ಟಣದಿಂದ ಹಳ್ಳಿಗೆ ಬರುವಾಗ ಸ್ವಲ್ಪ ಬೇಸರವಾಯಿತು. ಆದರೂ ಏನು ಮಾಡುವುದೇಳು, ಹುಟ್ಟಿದ ಊರು ಎಂದ ಮೇಲೆ ಬರಲೇಬೇಕಲ್ಲವೇ?
ತಮ್ಮ, ಅಂದ ಹಾಗೆ ಈ ಕಂದಮ್ಮಳ ಹೆಸರೇನಪ್ಪ?
ಅಣ್ಣ, ಇವಳ ಹೆಸರು ಗಂಗಾ ಎಂದು. ಇವಳು ಧಣಿಕರ ದೊರೆಯವರ ತಂಗಿ. ಗಂಗಾ, ಅಣ್ಣ ಅತ್ತಿಗೆ ಕಾಲಿಗೆ ಬಿದ್ದು ನಮಸ್ಕರಿಸು ಬಾರಮ್ಮ.
ಮಾವ, ಆಶೀರ್ವಾದ ಮಾಡಿ. ಅಕ್ಕ, ಆಶೀರ್ವಾದ ಮಾಡಿ.
ಗಂಗಾ, ಒಳ್ಳೆಯ ರೀತಿ ನೀತಿಗಳಲ್ಲಿ ಕೊಟ್ಟ ಮನೆಗೆ ಹುಟ್ಟಿದ ಮನೆಗೂ ಹೆಸರು ತರುವ ಮಂಗಳ ಗೌರಿಯಾಗಿ ಬಾಳೆ ಹಡೆದವರ ಹೆಸರು ತರಬೇಕಮ್ಮ, ಇದೇ ನಮ್ಮ ಆಸೆ.
ಗಿರಿಜಾ, ಇನ್ನೂ ಪಾಪ ನಿನ್ನ ತಂಗಿ ಚಿಕ್ಕವಳು, ಈಗಾಗಲೇ ಶುರು ಹಚ್ಚಿಬಿಟ್ಟ ನಿನ್ನ ಹಿತೋಪದೇಶಗಳ ಮಾತುಗಳನ್ನು. ಒಳಗೋಗಿ ಆರತಿಯನ್ನು ತೆಗೆದುಕೊಂಡು ಬಂದು ಗಂಗಾಳಿಗೆ ಆರತಿಯನ್ನು ಬೆಳಗಿ ಮನೆ ತುಂಬಿಸಿಕೋ.
ಆಯ್ತು ಸ್ವಾಮಿ.
ತಮ್ಮ, ನೀನು ಮದುವೆ ಮಾಡಿಕೊಂಡಿದ್ದು ಒಳ್ಳೇದೇ, ಆದರೆ ನಮಗೂ ಒಂದು ಮಾತು.
ಅಣ್ಣ, ನನ್ನ ತಪ್ಪನ್ನು ಮನ್ನಿಸು ಅಣ್ಣ, ಮನ್ನಿಸು.
ತಮ್ಮ, ಇಲ್ಲಿ ನಾವು ಬಿಸಿಲು ಚಳಿ ಮಳೆ ಎನ್ನದೆ ಭೂಮಿ ತಾಯಿ ಮಡಿಲಲ್ಲಿ ದುಡಿದು ನೀನು ಕೇಳಿದಾಗಲೆಲ್ಲ ಕೇಳಿದಷ್ಟು ಹಣವನ್ನು ಕೊಟ್ಟು ಕಳಿಸಿದೆವು. ಆದರೆ ನೀನು ಚೆನ್ನಾಗಿ ಓದಿ ಒಬ್ಬ ಒಳ್ಳೆ ಡಾಕ್ಟರ್ ಆಗಿ ಬಂದು ಈ ಊರಿನ ಬಡವರಿಗೆ ರೈತರಿಗೆ ಉಚಿತ ಸೇವೆ ಮಾಡುತ್ತಾನೆಂದು ನಾನು ನೂರಾರು ಕನಸಿನ ಗೋಪುರವನ್ನು ಕಟ್ಟಿಕೊಂಡಿದ್ದೆ ತಮ್ಮ, ಕಟ್ಟಿಕೊಂಡಿದ್ದೆ. ಆದರೆ ನೀನು ಚನ್ ಸುಂದರ ಜಿಂಕೆ ಮರಿಯಂತ ಹೆಣ್ಣಿನ ಬೆನ್ನು ಬಿದ್ದು ವಿದ್ಯೆಯನ್ನು ಕಳೆದುಕೊಂಡು, ಅಲ್ಲದೆ ಬುದ್ಧಿಯನ್ನು ಕಳೆದುಕೊಂಡು ಊರಿಗೆ ಬರುವಾಗ ಕೊರಳಿಗೆ ಒಂದು ಗುದ್ದೆಯನ್ನು ಕಟ್ಟಿಕೊಂಡು ಬಂದಿರೋ ತಮ್ಮ, ಕೊರಳಿಗೆ ಒಂದು ಗುದ್ದೆಯನ್ನು ಕಟ್ಟಿಕೊಂಡು ಬಂದಿರಲ್ಲ.
ಕ್ಷಮಿಸು ಬಿಡು ಅಣ್ಣ, ಕ್ಷಮಿಸು. ಗೊತ್ತಿದ್ದೋ ಗೊತ್ತಿಲ್ಲದ ಮಾಡಿದ ತಪ್ಪಿಗೆ ಕ್ಷಮೆನೇ ಇಲ್ಲೇನಣ್ಣ?
ಕ್ಷಮೆ ತಮ್ಮ, ನೀನು ಓದುವ ವಿಷಯದಲ್ಲಿ ಒಂದು ವಿಷಯ ಫೇಲ್ ಆಗಿದ್ದರೂ ಕ್ಷಮಿಸಬಹುದು. ಆದರೆ ನೀನು ಪಟ್ಟಣದಲ್ಲಿ ಮೋಜಿನ ಕುದುರೆಯಂತೆ ತಿರುಗಾಡುತ್ತಿರುವ ಹೆಣ್ಣ ಕೈ ಹಿಡಿದುಕೊಂಡು ಬಂದಿರುವ ತಮ್ಮ, ಬಂದಿರುವೆಲ್ಲ.
ಅಣ್ಣ, ಮಿಂಚಿ ಹೋದ ಮಾತು ಜಾರಿ ಹೋದ ಮುತ್ತು ಎಂದಾದರೂ ಕೈಗೆ ಸಿಗಲು ಸಾಧ್ಯವೇನಣ್ಣ? ಆದರೆ ಗಂಗಾ ಒಳ್ಳೆಯ ಮನೆತನದವಳು, ಮೇಲಾಗಿ ಗುಣದಲ್ಲಿ ಮಹಾಲಕ್ಷ್ಮಿ ಅಂತವಳಣ್ಣ, ಮಹಾಲಕ್ಷ್ಮಿ ಅಂತವಳು.
ತಮ್ಮ, ಯಾವ ಹುತ್ತದಲ್ಲಿ ಎಂತೆಂಥ ಕೆಟ್ಟ ಸರ್ಪಗಳು ವಾಸವಾಗಿರುತ್ತೆ ಎಂಬುದು ಯಾರಿಗೆ ಗೊತ್ತು ತಮ್ಮ, ಯಾರಿಗೆ ಗೊತ್ತು?
ಅಣ್ಣ, ನನ್ನಿಂದಾಗಲಿ ಗಂಗಾಳಿಂದಾಗಲಿ ಈ ಮನೆಗೆ ಕೆಟ್ಟ ಹೆಸರು ಬರದಂತೆ ಎಚ್ಚರ ವಹಿಸುತ್ತೇನಣ್ಣ.
ತಮ್ಮ, ಹಡೆದವರ ಹೆಸರು ಈ ಮನೆಯ ಗೌರವವನ್ನು ಕಾಪಾಡಿಕೊಂಡು ಹೋಗುವುದು ನಮ್ಮಿಬ್ಬರ ಕರ್ತವ್ಯ. ಆ ಕರ್ತವ್ಯಕ್ಕೆ ಚ್ಯುತಿ ಬರದಂತೆ ನನ್ನಿಂದಾಗಲಿ ನಿನ್ನಿಂದಾಗಲಿ ನಡೆಯಬಾರದು, ತಿಳಿಯಿತೆ?
ಅಣ್ಣ, ಹೆಜ್ಜೆ ಹೆಜ್ಜೆಗೂ ನಿನ್ನ ನೀತಿ ಬೋಧನೆ ಪಾಠವನ್ನೇ ಪಾಲಿಸುತ್ತೇನೆ, ಆಯ್ತೆ ಅಣ್ಣ?
ತಮ್ಮ, ಒಟ್ಟಾರೆ ತಂದೆ ತಾಯಿಗೆ ಹೆಸರು ತರುವ ಮಕ್ಕಳಾಗಿರ್ಬೇಕನ್ನುವುದೇ ನನ್ನ ಆಸೆ ತಮ್ಮ.
ಅಣ್ಣ, ನಿನ್ನಾಸೆ ನನ್ನ ಆಸೆ ಅಂತೆ ಅಣ್ಣ.
ಹಾಗಾದ್ರೆ ಎಲ್ಲರೂ ಒಳಗೆ ಹೋಗಿ ಊಟ ಮಾಡೋಣ ತಮ್ಮ.
ನಡಿ ಅಣ್ಣ, ಹೋಗೋಣ.